ಗೊಬ್ಬರದ ಅಂಗಡಿ ಮಾಲೀಕರು ಅಂಗಡಿಯಲ್ಲಿ ಸರ್ಕಾರದ ನಿಗದಿತ ದರಗಳ ಫಲಕ ಅಳವಡಿಸಿಕೊಳ್ಳಲು ರಾಜ್ಯ ಉಪಾಧ್ಯಕ್ಷ ಎನ್ ಭರ್ಮಣ್ಣ ಒತ್ತಾಯ. ಕರ್ನಾಟಕ ರಾಜ್ಯಾದ್ಯಂತ ಮಳೆ ಆರಂಭವಾಗುತ್ತಿದ್ದು, ರಾಜ್ಯದ ರೈತರು ಬಿತ್ತನೆ ಕಾರ್ಯ ಶುರು ಮಾಡುತ್ತಿದ್ದಾರೆ. ಆದರೆ ರೈತರಿಗೆ ಅವಶ್ಯಕವಾಗಿ ಬೇಕಾಗಿರುವ ಡಿಎಪಿ, ಯೂರಿಯಾ ಹಾಗೂ ಎಲ್ಲ ರೀತಿಯ ಗೊಬ್ಬರಗಳು ಮತ್ತು ಬಿತ್ತನೆ ಬೀಜಗಳು ಸಮರ್ಪಕವಾಗಿ ಸಿಗುತ್ತಿಲ್ಲ. ಗೊಬ್ಬರದ ಅಂಗಡಿಗಳಲ್ಲಿ ವಿಚಾರಿಸಿದರೆ ಗೊಬ್ಬರದ ಅಂಗಡಿ ಮಾಲೀಕರು ರೈತರಿಗೆ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ರೈತರಿಗೆ ಸರಿಯಾದ ಸಮಯಕ್ಕೆ ಗೊಬ್ಬರ ಮತ್ತು ಬಿತ್ತನೆ ಬೀಜಗಳು ಸಿಗದೇ ಹೋದಲ್ಲಿ ರೈತರ ಸ್ಥಿತಿ ತುಂಬಾ ಚಿಂತಾಜನಕವಾಗುತ್ತದೆ. ಗುಣಮಟ್ಟದ ಬಿತ್ತನೆ ಬೀಜ ಮತ್ತು ಗೊಬ್ಬರಗಳನ್ನು ಸರಿಯಾದ ಸಮಯಕ್ಕೆ ಸಮರ್ಪಕವಾಗಿ ರೈತರಿಗೆ ಒದಗಿಸಲು ಗೊಬ್ಬರದ ಅಂಗಡಿ ಮಾಲೀಕರು ರಾಜ್ಯದ ರೈತರಿಗೆ ಬಿತ್ತನೆಗೆ ಬೇಕಾಗುವ ಬೀಜಗಳ ಮತ್ತು ಔಷಧ ಗೊಬ್ಬರಗಳ ಸರ್ಕಾರದ ನಿಗದಿತ ದರ ಪಟ್ಟಿ ಫಲಕವನ್ನು ತಮ್ಮ ತಮ್ಮ ಅಂಗಡಿ ಮುಂಭಾಗದಲ್ಲಿ ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು. ರೈತರಿಗೆ ಗೊಬ್ಬರದ ಅಂಗಡಿ ಮಾಲೀಕರು ಕಳಪೆ ಬೀಜ, ಕಳಪೆ ಗೊಬ್ಬರ ಮಾರಾಟ ಮಾಡುವುದನ್ನು ಕಂಡುಬಂದಲ್ಲಿ ಗೊಬ್ಬರದ ಅಂಗಡಿ ಮಾಲೀಕರು ಸರ್ಕಾರದ ದರ ಫಲಕ ಅಳವಡಿಸಿಕೊಳ್ಳದಿದ್ದರೆ ಅಂತ ಗೊಬ್ಬರ ಅಂಗಡಿಗಳ ಮೇಲೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಿ ಗೊಬ್ಬರ ಅಂಗಡಿ ಮಾಲೀಕರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರ್ಮಣ್ಣ ಸುದ್ದಿಗಾರರೊಂದಿಗೆ ಮಾತನಾಡಿ ಒತ್ತಾಯಿಸಿದ್ದಾರೆ. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಎನ್ ಭರಮಣ್ಣ ಅಂತೇಳಿ ನಾವು ಮಾತಾಡೋದು. ಎಚ್.ಆರ್. ಬಸವರಾಜಪ್ಪ ಅಂತ ಹೇಳಿ ನಮ್ಮದು ಬಣ. ಆದರೆ ರಾಜ್ಯದಂತ ಔಷಧ ಗೊಬ್ಬರ ಈ ಅಂಗಡಿಯವ್ರು ರಾಜ್ಯದಂತ ಇವತ್ತು ರೈತರಿಗೆ ಸಂಪೂರ್ಣ ಮಳೆಯಾಗಿ ಇನ್ನೇನು ಬಿತ್ತಾಕ ಹೊಲಗಳು ಆದ ಮಾಡ್ಕೊಂಡಿದ್ದಾರೆ. ರಾಜ್ಯದಂತ ಸರ್ಕಾರ ಏನು ಆದೇಶ ಮಾಡೈತೆ, ಯಾವ ಔಷಧ ಇಷ್ಟು, ಯಾವ ಗೊಬ್ಬರ ಇಷ್ಟು ಅಂತ ಸರ್ಕಾರ ಆದೇಶ ಏನು ಮಾಡೈತೆ, ಅದನ್ನು ಇದ್ರ ಲೆಕ್ಕದ ಪ್ರಕಾರ ತಮ್ಮ ತಮ್ಮ ಅಂಗಡಿಯಲ್ಲಿ ಬಾಗಿಲಿಗೆ ಬೋರ್ಡ್ ಬರೆದು ಹಾಕ್ಬೇಕು. ಆದರೆ ಕೆಲವು ನಮ್ಮ ರೈತರಿಗೆ ಅದು ಯಾವ ಔಷಧ ಎಷ್ಟು, ಯಾವ ಗೊಬ್ಬರ ಎಷ್ಟು ಅನ್ನೋದು ನಮ್ಮ ರೈತರಿಗೆ ಗೊತ್ತಿರಲ್ಲ. ಇದರಿಂದ ಪ್ರತಿಯೊಂದು ಅಂಗಡಿಯವರು ಬಾಗಿಲಿಗೆ ಬೋರ್ಡ ಬರೆದು ಹಾಕ್ಬೇಕು. ಹಿಂದೆ ಹಲವಾರು ಅಂಗಡಿ ನಾವು ಗಲಾಟೆ ಮಾಡಿ ಈ ಥರ ಹೇಳಿವಿ. ಆದರೂ ಈ ಕೆಲವು ಹಾಕಿದ್ರೆ ಕೆಲವು ಹಾಕೋದಿಲ್ಲ. ಈ ಶಕ್ತಿ ರಾಜ್ಯದಂತ ಅಂಗಡಿಗೆ ಹೇಳೋದು ನಾನು, ಯಾವ ರೈತರಿಗೆ ಆಗಲಿ ಡೇಟು ಮುಗ್ದದ್ದು ಔಷಧ ಕೊಡೋದು, ಡೇಟ ಟೈಮ್ ಬೋರಾಗಿದ್ದು ಗೊಬ್ಬರ ಕೊಡೋದು ಅಂತ ಕಳಪೆ ಗೊಬ್ಬರ, ಕಳಪೆ ಬೀಜ ಅದನ್ನು ಮಾತ್ರ ಯಾರು ಆ ಕೆಲಸ ಮಾಡಿಕೊಡ್ದು. ಡೇಟ್ ಹೌದು ಮುಗಿದಪ್ಪ ಅಂತ ತೆಗೆದು ಬಿಸಾಕಿ ಕೊಡೋದು ತಿಪ್ಪುಗಳಿಗೆ. ರೈತರು ಮಾತ್ರ ಮೋಸ ಮಾಡಂಗಿಲ್ಲ ಅಂತ ಒಂದು ಡೇಟ್ ಓವರ್ ಆಗಿದ್ದು, ಟೈಮ್ ಪಾಸಾಗಿದ್ದು ಗೊಬ್ಬರ ಬೀಜ ನಮ್ಮ ರೈತರಿಗೆ ಕೊಟ್ಟರೆ ಇವತ್ತು ನಮ್ಮ ರೈತರಲ್ಲಿ ನಾವು ಮನವಿ ಮಾಡ್ತೀನಿ, ಯಾರೇ ಗೊಬ್ಬರ ತರ್ರಿ, ಬೀಜ ತರ್ರಿ, ರಸೀದಿ ಇಸ್ಕೊಳ್ರಿ, ಒರಿಜಿನಲ್ಲ. ಅದ್ರ ಮ್ಯಾಗ ಡೇಟ್ ನೋಡ್ರಿ, ಅದು ಯಾವ ಡೇಟಿಂದು ಯಾವ ಇಸ್ವಿದು ಅಂತ ನಮ್ಮ ರೈತರು ಪರಿಶೀಲನೆ ಮಾಡಿ ಅದನ್ನು ನೀವು ರಸೀದಿ ಇಸ್ಕೊಂಡ್ಬರ್ಬೇಕು ಒರಿಜಿನಲ್ಲ. ಅದು ಏನಾರ ಕಳಪೆ ಬಂತ ಬಂದರೆ ನಾವು ಅವ್ರ ಬಗ್ಗೆ ಆ್ಯಕ್ಷನ್ ತಗೊಳಕ್ಕೆ ಬರ್ತತೆ. ಇವತ್ತು ಪ್ರತಿಯೊಂದು ಬೀಜ ಇರ್ಬೋದು, ಎಲ್ಲದರಲ್ಲಿ ನೀವು ಕರೆಕ್ಟಾಗಿ ರಸೀದಿ ಇಸ್ಕೊಂಡು ಆ ಕೆಲಸ ಮಾಡಬೇಕು. ಇವತ್ತು ಯಾವುದೇ ಅಂಗಡಿ ಇರ್ಬೋದು, DAP, urea, ಇವತ್ತು ಹಲವಾರು ನಮ್ಮ ರೈತರಿಗೆ ಅದು ಭಾಳ ಸಮಸ್ಯೆ ಬರ್ತಾ ಇದೆ ವರ್ಷ ವರ್ಷ. ಸರ್ಕಾರ ಇಮ್ಮಿಡಿಯೇಟಾಗಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು AD ಇರ್ಬೋದು, JD ಇರ್ಬೋದು, ಈಗ ಮಳೆ ಆಗೈತಪ್ಪ ಅಂದ್ರೆ ಇಮ್ಮಿಡಿಯೇಟಾಗಿ ನಮ್ಮ ರೈತರಿಗೆ ಬೇಕಾದಷ್ಟು ಇಂಪಾರ್ಟೆಂಟು ಯೂರಿಯಾ, DAP ಗೊಬ್ಬರ ಪ್ರತಿಯೊಂದು ದಾಸ್ತಾನು ರೈತರಿಗೆ ಅನುಕೂಲ ಮಾಡಬೇಕು. ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲೇ ಅಂತ ಕಳಿಸಿ ಎಲ್ಲೇ ಅಂತ ಬರೋದು ಪ್ರಶ್ನೆ ಆಗಬಾರ್ದು. ಪ್ರತಿಯೊಂದು ತಾಲೂಕುಗಳಲ್ಲಿ ನಮ್ಮ ರೈತರಿಗೆ ಅನುಕೂಲ ಮಾಡಬೇಕು. ಎಲ್ಲ ತಾಲೂಕಿನ ಅಧಿಕಾರಿಗಳು ಇವತ್ತು ರೈತರ ಸರಿಯಾದ ರೀತಿಗೆ ಗೊಬ್ಬರ ಬೀಜ ಹೆಲ್ಪ್ ಮಾಡ್ಬೇಕಂತೇಳಿ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀನಿ. ಆದರೆ ಇವತ್ತು ನಾನು ಇದನ್ನು ಯಾಕೆ ಹೇಳ್ತಪ್ಪ ಅಂದರೆ, ಎಷ್ಟೋ ಸರ್ತಿ ಕೆಲವು ಯೂರಿಯಾ ಬಂದಿಲ್ಲ, DAP ಬಂದಿಲ್ಲ ಅಂತಾರೆ ಕೆಲವು ಅಧಿಕಾರಿಗಳು. ಇವತ್ತಿನ ದಿನದಲ್ಲಿ ಹಂಗೆ ಆಗಬಾರ್ದು. ಸಂಪೂರ್ಣ ಮಳೆದೇವ ನಡೆಸಿರ್ತಾನೆ. ಇವತ್ತು ನಮ್ಮ ರೈತರಿಗೆ ಅನುಕೂಲ ಆಗಂದ್ರೆ ಬೀಜ, ಗೊಬ್ಬರ, DAP, urea ಎಲ್ಲದೂ ಸರಿಯಾದ ರೀತಿ ತರಿಸಿ ಕೊಡ್ಬೇಕಂತೇಳಿ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡಿ ಕೇಳ್ತಾ ಇದ್ದೀನಿ. ಪ್ರತಿಯೊಂದು ಅಂಗಡಿಗೂ ರಾಜ್ಯಾದ್ಯಂತ ಇವತ್ತು ಅಂಗಡಿ ಮುಂದೆ ನೀವು ಫಲಕ ಹಾಕ್ರಿ, ಯಾವ ಗೊಬ್ಬರ ಯಾವ ಔಷಧಿ ಎಷ್ಟೊಂದು ಬೋರ್ಡ್ ಬರ್ದು ಹಾಕ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡಿ ಕೇಳ್ತಾ ಇದ್ದೀನಿ. ಇವತ್ತು ರಾಜ್ಯಾದ್ಯಂತ ಏನೋ ಗೊಬ್ಬರ ಅಂಗಡಿ, ಔಷಧ ಅಂಗಡಿಯವರು ಇವತ್ತು ಯಾವ ಅಂಗಡಿಯಲ್ಲಿ ಯಾವ ಬೋರ್ಡು ಅವ್ರು ಎಷ್ಟು ಅಂತ ನಿಗದಿ ಮಾಡಿ ಬೋರ್ಡ್ ಹಾಕದೇ ಇದ್ದರೆ ಅದಕ್ಕೆ ಯಾರು ಅವ್ರ ಅಂಗಡಿಯಲ್ಲಿ ಬೋರ್ಡ್ ಹಾಕಿರೋದಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಅವರಂತರಿಗೆ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತ ಹೇಳಿದ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡಿ ಕೇಳ್ತಾ ಇದ್ದೀನಿ.